ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಿದ್ರೆ ನಮ್ಮ ಸಮುದಾಯಕ್ಕೆ ಅನ್ಯಾಯವಾಗಲಿದೆ ಎಂದು ಶಿಕಾರಿಪುರ ತಾಲೂಕಿನ ಸಾಲೂರು ಗ್ರಾಮದ ಬಂಜಾರ ಮಹಾಮಠದ ಸೈನಾ ಭಗತ್ ಸ್ವಾಮೀಜಿ ಹೇಳಿದ್ದಾರೆ.
ಕೂಡ
ಶಿಕಾರಿಪುರ ಪಟ್ಟಣದ ಸುದ್ದಿ ಮನೆಯಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಬೋವಿ, ಕೊರಚ, ಕೊರಮ, ಬಂಜಾರ ಸೇರಿದಂತೆ ಅರವತ್ಮೂರು ಜಾತಿಗಳಿಗೆ ಶೇಕಡ ಐದು ಮೀಸಲಾತಿ ನಿಗದಿಗೊಳಿಸಿದ್ದು, ಇದರಿಂದಾಗಿ ನಮ್ಮ ಸಮಾಜಕ್ಕೆ ತೀರಾ ಅನ್ಯಾಯವಾಗುತ್ತದೆ. ಸರ್ಕಾರವು ಕೂಡಲೇ ಒಳ ಮೀಸಲಾತಿಯನ್ನ ರದ್ದುಗೊಳಿಸಿ ಮೂಲದ ಸ್ಥಿತಿಯನ್ನ ಒದಗಿಸಬೇಕು ಎಂದು ಆಗ್ರಹಿಸಿದರು. ಸರ್ಕಾರದ ಈ ನಿರ್ಧಾರವನ್ನ ಪ್ರತಿಭಟಿಸಿ ಎಲ್ಲಾ ಅರವತ್ಮೂರು ಜಾತಿಯ ಜನರು ಸೇರಿ ಆಗಸ್ಟ್ ಮೂವತ್ತರಂದು ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಿ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದರು.
ಸೈಮನ್ ಆಯೋಗದಲ್ಲಿ ಸೇರಿಸಿರ್ತಾರೆ. ಸೈಮನ್ ಆಯೋಗ ಏನೋ ಜಾನ್ ಸೈಮನ್ ಇದಾರೆ ಕೊಟ್ಟರೆ ಮಾತ್ರ ಈ ಬಂಜಾರ ಸಮುದಾಯ, ಈ ತಳ ಸಮುದಾಯಗಳು ಮಾತ್ರ ಮೇಲೆ ಬರ್ಲಿಕ್ಕೆ ಸಾಧ್ಯ ಅನ್ನೋ ಒಂದು ಕಾರಣಕ್ಕಾಗಿ ಸಂವಿಧಾನದಲ್ಲಿ ಮೀಸಲಾತಿ ಅನ್ನೋ ಶಬ್ದವನ್ನು ಸೇರಿಸಿ ತಳ ಸಮುದಾಯಗಳಿಗೆ ಬಲವನ್ನು ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಾದ ನಂತರ ಈ ಅಂಬೇಡ್ಕರ್ ಅವರು ಯಾವಾಗ ಸೇರಿಸ್ತಾರೆ, ಅದು ಅದು ಕೂಡ ಕೂಡ ನಮಗೆ ಇನ್ನ ಮೀಸಲಾತಿ ನಮ್ಮ ಬಂಜಾರ ಸಮುದಾಯಕ್ಕೆ ಸಿಕ್ಕಿರಲ್ಲ, ಏನು ಕ್ರಿಮಿನಲ್ ಟ್ರೈಬಲ್ಸ್ ಆಕ್ಟ್ ಹಾಕಿರ್ತಾರೆ, ಅದ ಅದಾದ್ಮೇಲೂ ಸಿಕ್ಕಿರಲ್ಲ. ಹಾಗಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೂಡ ಶೇಕಡ ಎಪ್ಪತ್ತೈದರಷ್ಟು ಪರ್ಸೆಂಟೇಜ್ ಅನ್ನ ಮೀಸಲಾತಿಯನ್ನ ನೀಡಿ ಈ ತಳ ಸಮುದಾಯಗಳಿಗೆ ಬಲವನ್ನ ನೀಡತಕ್ಕಂಥ ಕೆಲಸವನ್ನ ಆಗಿನ ಕಾಲದಿಂದ, ಇತಿಹಾಸವನ್ನು ತೆಗೆದುಕೊಂಡ್ರೆ ಆಗಿನ ಕಾಲದಿಂದಲೂ ಕೂಡ ನಮಗೆ ತಂದುಕೊಟ್ಟಿದ್ದಾರೆ. ಹಾಗಾಗಿ ಇತ್ತೀಚೆಗೆ ಏನು ನಮ್ಮ ಬಂಜಾರ ಸಮುದಾಯದ ಮೇಲೆ ಎಲ್ಲಿ ಬ ಬಲಾತ್ಕಾರಗಳು ನಡೀತದೆ, ಅತ್ಯಾಚಾರಗಳು ನಡೀತದೆ, ಅನ್ಯಾಯ ನಡೀತಾ ಇದೆ, ಇದರ ಫಲವಾಗಿ ನಮಗೆ ನಾವು ಎಲ್ಲೋ ಕಾಡಲ್ಲಿ ವಾಸಿಸುವಂತಹ ಸ್ಥಿತಿಯಲ್ಲಿ ಇದ್ವಿ. ಆದ್ರೆ ಇತ್ತೀಚೆಗೆ ಈ ನಮಗೇನು ಮೀಸಲಾತಿ ಸಿಕ್ಕಿದ್ರಿಂದ ಸ್ವಲ್ಪ ಕಣ್ಣನ್ನ ಬಿಡ್ತಾ ಇದೀವಿ. ಅಲ್ಲಲ್ಲಿ ನಮ್ಮ ಏನು ನಮ್ಮ ಈ ಕೂಡ ಸೈಮನ್ ಆಯೋಗದಲ್ಲಿ ಸೇರಿಸಿರ್ತಾರೆ. ಸೈಮನ್ ಆಯೋಗ ಏನೋ ಜಾನ್ ಸೈಮನ್ ಇದಾರೆ ಕೊಟ್ರೆ ಮಾತ್ರ ಈ ಬಂಜಾರ ಸಮುದಾಯ, ಈ